ಅವ್ವ ಅವ್ವ ಅವ್ವ
ಅಯ್ಯೋ ಅಯ್ಯೋ ಯಾಕಪ್ಪ, ಯಾಕೆ ನಲ್ಲಿ ನೀರು ಬಿಟ್ಟಿಲ್ವಾ? ಫು, ನಿನ್ ಜನ್ಮಕ್ಕೆ ಬೆಂಕಿ ಕಾದಕ್ಲಂಗಲ್ತಿದಿ ಎಲ್ಲ ನಿನ್ ದೊಡ್ಡ ರೋಗ ಅದಕ್ಕೆ ಹಂಗಲ್ತಾ ಕೂತಿದ್ದಿಲ್ಲ, ಏನಾಯ್ತು?
ಅವ್ವ ಅವ್ವ, ನನಗೆ ಎಂಥ ಮೋಸ ಮಾಡಿಬಿಟ್ಲು ನೋಡವ ಕೆಂಪಿ. ಅಯ್ಯೋ ಅವ್ವ.
ಏನ್ಲ ಏನಾಗ ಬೊಗಳ್ತಾ ಇದೀಯ? ಏನ್ ಮೋಸ ಮಾಡಿದ್ಲಲ್ಲ?
ಅವ್ವ, ಕೆಂಪಿ ಡೈವರ್ಸ್ ನೋಟಿಸ್ ಕಳ್ಸವಳೆ ಕಣವ.
ಏನ ಡೈವರ್ಸ್ ನೋಟಿಸ?
ಹ್ಞೂ ಕಣವ.
ಯಾರ್ಲಂಗ ಅಂದೋರು?
ಇಲ್ಲಿ ನೋಡವ, ಇಲ್ಲಿ ಕೈಲಿ ಹಿಡ್ಕೊಂಡಿಲ್ವಾ?
ಅಯ್ಯೋ, ಯಾಕೆ ಕತ್ತೀಯೇ? ಕೊಟ್ರು ಕೊಡ್ತಾಳುವಲ್ಲ, ಗನ್ಸಲ್ವಾ ನೀನು? ಅಲ್ಲಿ ತಕೋತಿದೀಯಲ್ಲ ಹೆಂಗ್ಸಾಗಿ ಅವಳಿಗೆ ಅಷ್ಟು ದಾಕ್ಸತ್ತಿರ್ಬೇಕಾದ್ರೆ ನೀನ್ ಯಾಕೆ ತಲೆಗೆಡ್ಸ್ಕೊಂಡಿದೀನು? ನೀನ್ ಯಾಕತ್ತೀಯ ನೀನು?
ಅಲ್ಲ ಕಣವ, ನಾನು ಏನು ಮಾಡ್ಬಾರ್ದು ತಪ್ಪು ಮಾಡೀನಿ ಅಂದ್ಬಿಟ್ಟು ನನ್ನ ಹಿಂಗೆ ಹೊಟ್ಟೆ ಉರ್ಸಲ್ಲವ. ಮೊದಲೇ ಆ ಪೇಷಂಟು ನಾನು, ಏನಾರು ಹೆಚ್ಚು ಕಮ್ಮಿ ಆತದು ಬಿಟ್ಟದು ಅನ್ನೋದು ಜವಾಬ್ದಾರಿ ಇಲ್ವಲ್ಲವ. ಕೋಮದಲ್ಲಿ ಎದ್ದು ಬಂದೆ, ಆದ್ರೂ ಒಂದು ದಿವಸವ ಒಂದು ದಿವಸ ಒಂದು ಫೋನ್ ಮಾಡಿ ಹೆಂಗಿದ್ದೀರಿ ಅಂತ ಕೇಳಲಿಲ್ಲ. ಹಾಂ, ಅಂಥದ್ರಲ್ಲಿ ಏನಿಲ್ಲ ಎಂತಿಲ್ಲ, ಇವತ್ತಲ್ಲ ನಾಳೆ ಬತ್ತಾಳೆ ಬತ್ತಾಳೆ ಅಂತ ನಾನು ಕಾಯ್ತಾ ಕುಂತೀವಿ. ಡೈವರ್ಸ್ ನೋಟಿಸ್ ಬತ್ತಲ್ಲವ, ಏನವ ಮಾಡಬೇಕು ನಾನು, ಏನು ಮಾಡಬೇಕು? ಈ ಥರ ಮೋಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣವ ನಾನು, ಈ ಥರ ಮೋಸ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ನಾನು.
ನನ್ಗೆ ಗೊತ್ತು ಕಣಪ್ಪ, ನನ್ಗೆ ಗೊತ್ತು ಇವಳು ಈ ಕೆಲಸ ಒಂದಲ್ಲ ಒಂದು ದಿವಸ ಗಂಡನ ಬಿಡೋ ಕೆಲಸ ಮಾಡೇ ಮಾಡ್ತಾಳೆ ಅನ್ನೋದು ನಂಗೆ ಚಂದ ಗೊತ್ತಿತ್ತು ನನಗೆ. ನೀನು ಎತ್ತಿಗೆ ಬೆಂಕಿ ಕಾ ಹೋಗು, ಅದಕ್ಕೆ ಕಣ ಮುಂಡೆ ಮಗನೇ ಎರ್ತೀಯ ಹೊಸಿಯ ಹೊಡ್ಕೊಂಡು ಬಡ್ಕೊಂಡು ಅದು ಬಸ್ತಲ್ಲಿ ಇಟ್ಕೊ ಅಂತ ಹೇಳ್ತಿದ್ದು ಅದಕ್ಕೆ ನಾನು ಈಗ ಗೊತ್ತಾಯ್ತಾ ಎಷ್ಟು ಮಟ್ಟಿಗೆ ಮಿಕ್ ಮೀರೋಗಿದ್ದಾಳು. ಅಲ್ಲ, ಅವ್ರ ಅಪ್ಪ ನನ್ನ ಮಗನಿಗೂ ಆ ರೋವು ನನ್ನ ಸಾವಂತಿಗೂ ಹೋದ್ರು ಮಾತ್ರ ಬರ್ಲಲ್ಲೇ ಹೊಡೆದು ಬರೋದು ನನ್ನ ಸಾವಂತಿ ಮಕ್ಳಿಗೆ. ಅಲ್ಲ, ಏನು ದಕ್ಷತ ಕಳ್ಸಿದಾಳು ಅಲ್ಲ, ಓ ಕೋರ್ಟ್ನವ್ರು ಬಂದಾರಂತ ಸಂಸಾರ ಮಾಡ್ಸಕ್ಕೆ. ಅಲ್ಲ, ಇನ್ಯಾರು ಬಿತ್ತಿತ್ತಿಲ್ವಂತ ಏನಂತ ಕಳ್ಸಿದಾಳು
ಅಯ್ಯೋ, ನನ್ನಿಂದ ದೂರ ಆಗ್ಬೇಕಂತೆ ಕಣವ,
ಅವಳಲ್ಲ? ಇಷ್ಟು ದಿವಸ ನಾನು ದೂರದಲ್ಲೇ ತಾನೇ ಇರೋದು, ಇನ್ನೆಲ್ಲಿದ್ದಾಳು? ಅವ್ರ ಊರಿಗೆ ಹೋಗೋಳ, ನೀನು ಇಲ್ಲಿದ್ದಿ, ಇನ್ನೇನಾಗಬೇಕಂತೆ?
ಕಾನೂನು ಪ್ರಕಾರದಲ್ಲಿ ದೂರ ಆಗ್ಬೇಕಂತೆ, ನಾವು ಗಂಡ ಹೆಂಡತಿ ದೂರ ಆಗ್ಬೇಕಂತೆ ಕಣವ.
ಮುಟ್ಟಳ ಮುತ್ಲ ಬಾಯ, ಸಣ್ಣ ಇದ್ದಂಗೆ ಅಳ್ಬೇಡ ನೀನು. ಓಹ್, ಸಣ್ಣ ಮಗ ಅಲ್ಲಕಲ್ಲ, ಗಂಡ್ಸಾದ ಗಂಡ್ಸಾಗಿ ಅಳ್ತೀರ ನಾಚ್ಕಾಯ್ಕಿವ ನಿನಗೆ? ಹೆಂಗ್ಸಾಗಿ ಅವಳೇ ಅಷ್ಟು ಅಕ್ಷತ್ವಾಗಿ ಡೈವರ್ಸ್ ನೋಟಿಸ್ ಕಳ್ಸಿದ್ಮೇಲೆ ನೀನು ನೀನು ಇತ್ತಿನ ಕಳಿಸ್ಲಾ ನೀನು? ನಾನು ಹೇಳ್ತೀನಿ ಕೇಳು.
ಸುಮ್ಮನೆ ಕೂತ್ಕೋ ಬಾಬಾ, ನಿನಗೆ ಏನು ಗೊತ್ತಾದದು ನಿನಗೆ? ನನಗೆ ಇನ್ನು ಯಾರು ಹೆಣ್ಣು ಕೊಟ್ಟಾರವ ನಿನಗೆ? ಯಾರು ಹೆಣ್ಣು ಕೊಟ್ಟಾರ ನನಗೆ ಹೇಳು.
ಅವಳ ಆಟ ಚಾಲದಿಂದ ನಾನು ಎಣ್ಣೆ ತಂದು ನಾನು ನಿನ್ನ ಮದುವೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ನಿಂಗಮ್ಮನೆ ಅಲ್ಲ. ನೀನು ತಲೆಗೆಡ್ಸ್ಕೊಬೇಡ, ಹೋದ್ರೆ ಹೋಯ್ತಾಳೆ. ನೀನು ಯಾಕೆ ಯೋಚನೆ ಮಾಡಿ? ನಾನು ಇಲ್ವಲ್ಲ, ನಾನು ನೋಡ್ತೀನಿ ಕಲೆ ನೋಡಿ ಮಾಡ್ತೀನಿ, ಸುಮ್ಮನಿರ್ಲ ನೀನು. ಯಾಕ್ಲತ್ತೀಯ ನೀನು?
ಅಯ್ಯೋವ್ವ, ಇಂಥ ಮೋಸನೇ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ಕಣವ ನಾನು. ಎಂಥ ಮೋಸ ಮಾಡಿಬಿಟ್ಲಲ್ಲವ ನನ್ನ ಕೆಂಪಿ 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 ಅನ್ಕೊಂಡು ನಾನು ನಿನ್ಗುಡ್ಲೆ ಸುತ್ತಿದ್ನಲ್ಲ, ನನ್ನ ಪ್ರೀತಿ ಅರ್ಥ ಆಗ್ಲಿಲ್ವವ್ವ.
ಯಾವ ಬಾಯ ಮುಚ್ಕೊಂಡು ನಿಂತ್ಕೊ, ಹತ್ಕಿತ್ರ ಮಾತ್ರ ಕ್ಯಾಪಲ ಸೇರ್ಸ್ಬಿಡ್ತೀನಿ ನಾನೇ. ಯಾಕ್ಲತ್ತಿ? ಓಲ ಕೊಟ್ರು ಕೊಡ್ತಾಳಂತೆ. ಅಲ್ಲ, ಎಂತ ಎಷ್ಟು ಮಟ್ಟಿಗೆ ಮಿಕ್ ಮಿರೋಗಳು ನೋಡು, ಎಷ್ಟು ಮಟ್ಟಿಗೆ ಮಿಕ್ ಮಿರೋಗಳು ಅಂದ್ಬಿಟ್ಟು ಪರವಾಗಿಲ್ಲ, ಸುಮಾರಿಗೆ ಬುದ್ಧಿ ಕಲ್ತಾವಳೆ ಅವಳುವೆ. ಅಲ್ಲ, ಅವ್ರ ಅಪ್ಪನ ಮಗನಿಗೂ ಅವ್ರ ಮುಟ್ಟಿಗೂ ಜ್ಞಾನ ಬೇಡವಾ, ಜ್ಞಾನ ಬೇಡವಾ ಲೋಪರ್ ಮುಡಿಯೋಕೆ? ಡೈವರ್ಸ್ ನೋಟಿಸ್ ಕಳ್ಸಗಂಟ್ಲು ಮಿಕ್ ಮಿರೋಗಿದ್ದಾಳ ಅವಳು. ಇಳಿಸ್ತೀನಿ ಸುಮ್ಕಿರ್ ಮರ್ಬೋದಿಯಾ? ಏನ್ ನಿಂಗೆ ಏಳ್ಮೆ ಕೇಳ್ಮೇಲ್ದ ನಿಂತಿದ್ಯಾ? ಯಾಕೆ ಹಿಂಗೆ ಆಡ್ತಿದೆ ಅಂತ ಕೇಳ್ತೀನಿ. ಅವನಾರು ನೋಡ್ಕೊಂಡಿದ್ದಾಳೆ ನೋಡ್ಲೆ ಮದ್ಗಿದ್ವಿ ಆಗಕ್ಕೆ.
ಮದ್ವೆನೂ ಮಾಡ್ಬಿಡಕ್ಕಾಯ್ತದೆ ತಗೆ ಡೈವರ್ಸ್ ಕೊಟ್ಬಿಟ್ಟು. ಅಷ್ಟು ಹಸುಕು ಗಂಡನ ಮನೆ ಬಾಟ ಮಾಡ್ಕೊಂಡು ಹೋಗೋದು ಕಲ್ಸಿಲ್ಲ. ಅವ್ರ ಅಪ್ಪ ನನ್ನ ಮಗನು ರೋಗ ಮುಂಡೆನುವೆ ಗುರ್ಸಟ್ಟಿ ಊರ್ ಹರಿಕತೆ ಕೂತಾಳೆ ಕುತ್ಕೊಂಡು ಮಗಳು ಬುದ್ಧಿ ಹೇಳಕಾಯ್ಕೊನೆ ಯಾವಾಗಿ ಡೈವರ್ಸ್ ಕೊಳ್ಸಗಂಟ್ಲುವೆ ಏನು ಮಾಡ್ತಿದ್ಲು? ಕತ್ತೆ ಮೇಸ್ತಿದ್ಲ ಅವಳು ಕತ್ತೆ ಲೌಡಿ. ಆ ಕತ್ತೆ ಲೌಡಿಗೆ ಹೋದ್ರ ಬರ್ಲ ತಗೊಂಡು ಕಿತ್ತೋಗಂಗೆ ಹೊಡಿತಿ ಸುಂಕಿರಿಗೆ. ನೀನ್ ಯಾಕ್ಲತ್ತಿ ನೀನು? ಯಾಕತ್ತೀಯ ನೀನು? ನಿಂದೇನ ತಪ್ಪಾಗಿದ್ದದು? ಅಲ್ಲ, ನಮ್ಮ ಮನೇಲಿ ಇದೆಲ್ಲ ನಡೀತದಲ್ಲ ಅಂತ ನನಗೆ ನಂಬಕ್ಕೆ ಅಸಾಧ್ಯ. ಎಷ್ಟು ದಕ್ಸತ್ತಿದ್ದದು ಒಳಗೆ ಡೈವರ್ಸ್ ನೋಟಿಸ್ ಕಳ್ಸೋಳು, ಡೈವರ್ಸ ಡೈವರ್ಸ್ ಕೊಟ್ಟು ಡೈವರ್ಸ ಅವಳಿಗೆ.
ಸುಮ್ಮನಿರವ, ತಲೆ ನೋಯ್ತದೆ, ತಲೆ ಹಿಡ್ಕೊಂಡಾಗ ಆಯ್ತು, ಸುಮ್ಮನಿರು, ತಲೆ ನೋಯ್ತದೆ, ಸುಮ್ಮನಿರವ. ಯಾಕವ ಹಿಂಗೆ ಹೊಟ್ಟೆ ಉರ್ಸಿ ನನ್ನ, ಸುಮ್ಮನಿರವ.
ಅದಕ್ಕಕ್ಕ ನಿಂಗಕ್ಕ ಅಯ್ಯೋ ಬಾ ಸಾವಿತ್ರಕ್ಕ ಬಾ, ನಮ್ಮ ಮನೆಯ ಹಾಳು ಮಾಡಕ್ಕೆ ಅಂತ ನಿಂತವ್ರಕ್ಕಂತ ಬಾ. ಅದಕ್ಕೆ ಸುಬ್ಬಪ್ಪ ಅದಕ್ಕೆ ಹಂಗೆ ಅಳ್ತಾ ಇದ್ದಿ ಕಕ್ಕ? ನೋಟಿಸ್ ಕಳ್ಸೋಳ ಕನಕ ನೋಟಿಸ. ನೆನ್ನೆ ಮೊನ್ನೆ ಮದ್ವಾಗಿದ್ಲಲ್ಲ, ಗಂಡನ ಕಿರ್ಕುಳ ತಾಳಕ್ಕಾಗ್ದೆ ನನ್ನ ಮಗ ತಾನೇ ಒಸಿಯ ಕೂದಿ ಕುಕ್ಕೆ ತುಂತಿದ್ದೆ. ಒಸಿ ಕಿರ್ಕುಳ ಕೊಟ್ಟಿದ್ನ ಅವಳಿಗೆ, ಒಸಿ ಕಿರ್ಕುಳ ಕೊಟ್ಟಿದ್ನಕ್ಕ. ಅಲ್ಲ ಅವಳು ಎತ್ತಿಗೆ ಬೆಂಕಿ ಅಕ್ಕ, ಈ ವಯಸ್ಸಲ್ಲಿ ಅವಳಿಗೆ ಡೈವರ್ಸ್ ಬೇಕಂತ ಕನಕ. ಡೈವರ್ಸು ಡೈವರ್ಸ್ಗೆ ನೋಟಿಸ್ ಕಳ್ಸಿದಾಳಂತೆ ನೋಡಿ, ಎಷ್ಟು ಮಟ್ಟಿಗೆ ಮಿಕ್ ಮೀರೋಗಳೆ ಅಂದ್ಬಿಟ್ಟು. ಥೂ, ಜನ್ಮಕ್ಕೆ ಬೆಂಕಿ ಅಕ್ಕ. ನನ್ನ ವಂಶದಲ್ಲಿ ಯಾರು ಇಲ್ಲಿ ಗಂಟವ ಕೋರ್ಟು ಮೆಟ್ಲತ್ತಿತ್ತಿಲ್ಲ, ಇವತ್ತು ಎಲ್ಲ ಹೊತ್ತಂಗೆ ಮಾಡವಳಲ್ಲಕ್ಕ ಇವಳು. ಆ ನನ್ನ ಮಗ ಏನು ಕಿರ್ಕುಳ ಕೊಟ್ಟಿದ್ದ ಸಾವಿತ್ರಕ್ಕ, ಹೇಳು ನೀನೇ ತಪ್ಪಾಗಿದ್ರೆ. ಅಯ್ಯೋ ಸರಿ ಕಂತ ಹಾಕು ಅಲ್ಲ ಕನಕ, ಇದೇ ನಿಂಗೆ ಅಯ್ ಮಾಡಕ್ಕೆ ಆಮೇಲೆ ಕೆಂಪಿಗೆ ಕಣ ಹಾಕು. ನೆನ್ನೆ ದಿವಸಾಕ ಅತ್ತಂಗ್ಯಾರಿಬ್ರುವೆ ಕುಸನಸ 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 ಅಂತ ರೂಮಲ್ಲಿ ಮಾತಾಡ್ಕತ್ತಿದ್ರು ಅಕ್ಕ. ನಾನು ಯಾಕವ ಹೋಗಾನೆ ಬಗ್ ನೋಡಕ್ಕೆ, ಏನಾರ ಅವ್ರ ಅಕ್ಕೊಂಡು ಫೋನ್ ಮಾಡ್ಬಿಟ್ರೆ ಸಾಕು, ಇವಳು ಗುಡುಕ್ನೆ ರೂಮಲ್ಲಿ ಕೊಕ್ಕಳದೆ ಒಕ್ಕೊಂಡು ಅದೇನ ಮಾತಾಡ್ತಿದ್ಲು ಗಂಗೆ ಅಕ್ಕ, ಗೊತ್ತಿಲ್ಲ ನನಗೆ. ಗುಸಾಪಸ ಗುಸಾಪಸ ಅಂತ ಭಾಳ ಮಾತಾಡ್ತಿದ್ಲು. ಒಂದ್ಸತ್ ಮಾತ್ರ ದಿನ ಲಾಯರ ಪಾಯರ ಅಂತ ಮಾತಾಡ್ತಿದ್ಲು ಅಕ್ಕ. ಓ ಈ ಕೆಲಸ ಅಂತ ದೇವ್ರಣೆಗೂ ನನಗೆ ಗೊತ್ತಿಲ್ಲ. ನಾನು ಏನೋ ರೆಡಿ ಮಾಡ್ಸ್ಕತ್ತಿದ್ದಾಳೇನೋ. ನಮ್ಗೆ ಯಾಕೆ ಬೇಕಕ್ಕ ಇವತ್ತು ಒಳ್ಳೇದು ಮಾತಾಡ್ರು ಕೆಟ್ಟದಾಯ್ತ ಕುಂತದೆ, ಮಾತಾಡೋದು ಯಾಕೆ ನಿಷ್ಠೂರ ಆಗೋದು ಯಾಕೆ ಅಂದ್ಬಿಟ್ಟು ನಾನು ಅಕ್ಕ ಅಡಿ ತುಟಿಯ ಮ್ಯಾಕ್ ಕುಯ್ಯಕ್ಕಿಲ್ಲ. ನಮ್ಮ ಪದ್ಮಾವತ್ತು ಕುಣ್ಸ್ಕೊಂಡು ಹೇಳ್ಬಿಟ್ಲು ಎಲ್ಲನೂ, ನೀನು ಏನು ಮಾತಾಡೋಕೋಬೇಡ, ಏನಾರು ಮನೆ ಒಳಗೆ ಅವ್ರು ಮಾಡ್ಕೊಳ್ಳಿ, ಅವ್ರು ಇಷ್ಟಕ್ಕೆ ಬಿಟ್ಟಿದ್ದು, ನೀನು ಏನು ಮಾತಾಡಕ್ಕೆ ಕೂಡ್ದು ಅಂತ ಇವಳು ಯಾವಾಗ ಹೇಳಿದ್ಲು ಅಕ್ಕ, ಆಗ ನಾನು ಏನು ಮಾತಾಡೋದು ಬಿಟ್ಟುಟೆ ನಿಂಗಕ್ಕ. ಒಟ್ಟು ರಾತ್ರಿ ಮಾತ್ರ ಲಾಯರು ಪಾಯರು ಅಂತ ಮಾತಾಡ್ತಿದ್ ನಿಜ. ಈ ಕೆಲ್ಸಕ್ಕ ಅಲ್ಲ ಮಾಡೋ ಕೆಲಸ ಇಲ್ವಾ ನಿಂಗೆ ಇವಳಿಗೆ ಕೆಂಪಿಗೆ ಹೇಳಕ್ಕ ನೀನೇ? ಅಯ್ ಹೋಗು ಸಣ್ಣ ಎತ್ತಿ ಬಲಿ ಟಕಂದವರು ನಮ್ಮೂರೊಳಗೆ ಯಾರು ಅಂತ ಕೆಲಸ ಮಾಡಿಲ್ಲ ಕನಕ, ಇಲ್ಲಿ ಗಂಟ್ಲುವೆ ಹೆಸರಾಗ ಉಳ್ಕೊಳ್ಳಿ ಅಂತ ಮಾಡಕ್ ಹೋಗಿದ್ದಾಳೆ ಅವಳು. ಸರಿ ಅದೊಳ್ಕಂತ ಹಾಕು ನೋಡ್ ನಿಂಗಕ್ಕ, ನೋಡು ನಮ್ಮ ಮನೆ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದ್ದದು ನೋಡು ಒಂಚೂರ. ಅವ್ನು ಬೇರೆ ಬಂದು ಹೇಳ್ತಾ ನಿಂತಾನೆ, ನಾನು ಗಾಬರಿ ಹಿಡ್ದದು ಏನಾಯ್ತಪ್ಪ ಅಂತ. ಮೊದಲೇ ಹಾರ್ಟ್ ಪೇಷೆಂಟು, ಆ ಕೋಮದಲ್ಲಿ ದುಡ್ಡು ಬಂದಾನೆ, ಆ ತಿಂಗ್ಳುಗಟ್ಟೆ ಕೋಮದಲ್ಲಿ ಮನೆಗೆ ಎದ್ದು ಬಂದಿರೋ ಹಿಂಗೆ ಹೊಟ್ಟೆ ಉರ್ಸಿದ್ರೆ ಇವಳು. ಸರಿಯಕ್ಕ ಸರಿ ಹೇಳು ನಿಂಗಕ್ಕ, ನೀ ಸಾಯ್ತ್ರಕ್ಕ ನೀನೇ ಸುಬ್ಬಪ್ಪ ನೀನೇ ಕತ್ತಿಯೇ? ಅಳ್ಬೇಡ ಅಳ್ಬೇಡ, ಅಳೋದು ಬೇಡ ಕರೆಯೋದು ಬೇಡ, ಸುಮ್ಮನಿರು ನೀನು, ಧೈರ್ಯವಾಗಿರು. ಗನ್ಸಾಗ ನೀನು ನೀನು ಹತ್ಕ ಕುತ್ಕೊಂಡ್ರೆ ಅದ, ಧೈರ್ಯವಾಗಿರು.
ಅಯ್ಯೋ ಸಾವಿತ್ರಮ್ಮ, ನೋಡು ಸಾವಿತ್ರಮ್ಮ, ಜನಗಳು ಒಸಿ ಉಗ್ದಾರ ಸಾವಿತ್ರಮ್ಮ, ನೀನೇ ಗಂಡಸು ಅಂತ.
ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದೆ ಅಂದ್ಬಿಟ್ಟು ನನಗೆ ಹಿಂಗೆ ಶಿಕ್ಷೆ ಕೊಟ್ಟಿದ್ದಳು ಸಾವಿತ್ರಮ್ಮ. ಏನು ಶಿಕ್ಷೆ ಕೊಟ್ಟೆ ನಾನು? ಏನು ಮಾಡಿದೆ ನಾನು ಹೇಳಿ ನೀನೇ. ಅಯ್ಯೋ ದೇವ್ರು, ಈ ಥರ ಮೋಸ ಮಾಡಬಾರ್ದಾಗಿತ್ತು ನನಗೆ. ಇರೋದೇ ಬೇಡಕಂತ ಸಾವಿತ್ರಮ್ಮ ಇಷ್ಟೆಲ್ಲ ಆದಮೇಲೆ.
ಏನದಿ ಸತ್ಯ, ಹೋಗ್ ಸಾಯಿ ಇಲ್ಲೇ ಕೇಳಕ್ ಬಂದಿದ್ದಿ? ತಗೊಂಡೋಗ್ಬಿಟ್ಟು ಅದ್ರ ಜೊತೆಗೆ ಹೋಗಿ ಮುಳಿಕ ಬಿಡತ್ತಾನ ಕೆರಗೋ ಬಾವಿಗೋ. ಮತ್ತೆ ಇನ್ನೇ ಕೇಳಕ್ ಬೇರೆ ಬರ್ದಾರೆ ಅಂತಿತ್ತು ನಿನ್ ಮಾನಿಷ್ಟ ಮಾನಿರೋನು ಮಾನಿರೋ ನೀನು. ಮೂರ್ವಾದಿಂದ ಹೋಗಿ ಬಾವಿಳಗೆ ಮುಳುಗ್ಬೇಕಾಗಿತ್ತು ನೀನು. ಹೋಗಿ ಮುಳುಗುವೆ ನೀನು, ಮುಳುಗುವೆ ನೀನು. ಎತ್ತಿಗೆ ಬೆಂಕಿ ಕ ಎಲ್ಲಾರೇ ದಾಕ್ಸಾತಾಗ ನಿಂತ್ಕೊಂಡು ಎದುರಿಸ್ತೀನಿ ಅನ್ನೋದು ಧೈರ್ಯ ಇಲ್ದನೆಯ ಗಿರ್ತಕೊಂತಾನೆ ಗಿರ್ತವೆ, ನಾಚಿಕೆ ಮಾನ ಮರೋದಿಲ್ದನೆಯ.
ಅಯ್ಯೋ ಸುಮ್ಮನಿರವ ನೀನು, ನಿನಗೆ ಗೊತ್ತಾಗಕ್ಕಿಲ್ಲ ನನಗೆ ಎಷ್ಟವ ಬೇಜಾರಾಕಿಲ್ಲ ನನಗೆ.
ಸಣ್ಣೇನು ನೆನೆ ಮದುವೆಯಾಗಿ ಇವತ್ತು ಬಿಟ್ಟು ಹೊಂಟೋಗಳಲ್ಲ, ಇವ್ನಿಗೆ ಅಳ ಬೇರೆ ಬರ್ತದೆ ಅಳವ. ಲವ್ ಹೇಳ್ತೀನಿ ಕೇಳ್ಕೊ, ಅವಳು ಇಷ್ಟು ಮಿಕ್ ಬೇರೆ ಬಂದ್ಮೇಲೆ ಕಳಿಸ್ಲಾ ಹಿಂಗಿತ್ತಿ ನಾನು ನೋಟಿಸ. ಅದೇನದಾಗ್ಲಿ ಇಲ್ಲೋ, ನಾನು ಮುಡ್ಗಿನೇನು ಮೂವತ್ತು ನಲ್ವತ್ತು ಲಕ್ಷ ದುಡ್ಡ ನುಣ್ಗೆ ಖರ್ಚಾಲಿಕಲ್ಲ. ಎಲ್ಲಾರು ಹೆಣ್ಣು ಹುಡ್ಬಿಟ್ಟು ಮದುವೆ ಮಾಡೋ ಜವಾಬ್ದಾರಿ ನಂದು ಕಲ. ನೀನ್ ಯಾಕೆ ಎದ್ರಕಂಡಿ ನೀನು? ಸುಮ್ಮನಿರು ನಿಗಕ್ಕ. ಈಗ ಯಾರು ಹೆಣ್ಣು ಕೊಟ್ಟರು? ಯಾಕಕ್ಕ ಕಾಲು ಎತ್ಕೊಂಡ್ರೆ ಹೆಣ್ಣು ಬರ್ಬೇಕ? ಹೆಣ್ಣು ಬರ್ವ ಏನ್ ಅನ್ಕೊಬಿಟ್ಟಿದ್ಯಾಕ? ನನ್ನ ಮಗನ ಮದುವೆ ಮಾಡಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ಕೊಡ್ಲಿ ಕನಕ ಡೈವರ್ಸ್. ನಾವು ದಮ್ಮಯ್ಯ ಗಿಮ್ಮಯ್ಯ ಅನ್ನಕ್ಕೆ ಹೋಗಿದ್ಕಿಲ್ಲ. ನಾನು ಅವತ್ತಿಂದನೂ ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನಿನಿ. ಮನೆ ಜನ ಎಲ್ಲ ಅವತರ ಆಡ್ತಾರೆ ಅಂತೀಯ? ಹಾಂ, ಅವ ಮಾದೇವ್ರಿಗೆ ಫೋನ್ ಮಾಡ್ಬಿಟ್ಟು ಲೋ ಬಲ ಹಬ್ಬಗಳು ಮಾಡಿವ್ರಿ ಅಂದ್ಬಿಟ್ಟು ಕರೆದ್ರೆ ನಾವು ಬರೋಕಿಲ್ಲ, ಬಂದ್ರೆ ಹಬ್ಬ ದಿವ್ಸ ಬರ್ತೀವಿ ಅಂತಾನೆ. ತಾರ್ಸಿ ಗುಡ್ಸಿ ಮಾಡಾರ ಯಾರು? ಮಾಡಿದ್ಮೇಲೆ ಬಿಟ್ಟು ಮಾಡಿ ಮಡಗಿರ್ತೀವಿ, ತಿನ್ನಕ್ಕೆ ಅವ್ರು ಬರ್ದಾರೇನಕ. ಇವಳು ಅತ್ತಂಗೆ ಫೋನ್ ಮಾಡಿದ್ರೆ ನಾನು ನಮ್ಮ ಅವ್ವ ಮುತ್ತೈದೆ ಪೂಜೆ ಮಾಡಬೇಕು, ಯಾವ ವರ್ಷ ಮಾಡಿಲ್ಲ ಈ ವರ್ಷ ಮಾಡ್ಬೇಕಂತ ಅವಳು. ಆ ಹಿಂಗೆ ಮನೆ ಒಳಗೆ ಹಿಂಗೆ ಆಡ್ತಾ ಕುಂತವ್ರೆಲ್ಲ ಸೈತ್ರಕ ಎಲ್ಲ ಸೇರ್ಕೊಂಡು ಏನು ಮಾಡ್ಬೇಕು ಅನ್ಕೊಂಡಿದ್ದಾರು ಮಾಡಲಿ, ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾರು ಮಾಡಲಿ. ಲೋ ಎದ್ರಕೊಬಿಡಕಲ್ಲ ನೀನು, ನಾನು ನಿಂತ್ಕೊತೀನಿ ನಿನ್ ಜೊತೆಗೆ. ಎಷ್ಟು ಖರ್ಚಾದದಾಗಲಿ ನಾನು ಮದುವೆ ಮಾಡೋ ಜವಾಬ್ದಾರಿ ನಂದು. ಬಾಯಿ ತಿಗಾ ಬಾಯಿ ಮುಚ್ಕೊಂಡಿರ್ಲ ನೀನು. ಇಷ್ಟೆಲ್ಲ ಆದ್ಮೇಲೆ ಅಷ್ಟು ಮಿಕ್ ಮೀರ್ ಅವಳು ಹೋದ್ಮೇಲೆ ನಾವ್ಯಾಕೆ ಎದ್ರಕೋಬೇಕು?
ಅಯ್ಯೋ ಎಂಥ ಕೆಲಸ ಮಾಡ್ಬಿಟ್ಲಲ್ಲವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.